ಅಯ್ಯೋ, ಆಲೆ ಬರ್ತಾ ಇದೀವಿ ಗಂಡು ಹೆಣ್ಣು ಕರ್ಕೊಂಡು ಮನೆಯೆಲ್ಲ ಅಚ್ಚುಕಟ್ ಮಾಡಿ ಆರತಿ ತಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಕೋ ಅಂತ ಹೇಳಿ ಆ ಕುಮಾರು ಹೇಳ್ ಕಳ್ಸಿದ್ದಾರೆ. ಹ್ಮ್ ಅದಕ್ಕೆ ನಾನೆಲ್ಲ ರೆಡಿ ಮಾಡ್ಕೊಂಡು ಕಾಯ್ತಾ ಇದ್ದೀನಿ, ಅವ್ರಿನ್ನೂ ಬರಂಗೇ ಇಲ್ಲ. ಹ್ಮ್ ಅದ್ರಾಗೆ ಉಪ್ಪಿಟ್ಟು ಕೇಸರಿ ಬಾತು ಬೇರೆ ಮಾಡು ಅಂತ ಹೇಳಿದ್ದಾರೆ, ಅದನ್ನು ಮಾಡಿದೀನಿ. ಹಾ ಇನ್ನೇನೆಲ್ಲನ ಒಲೆ ಮ್ಯಾಕ್ ಇಕ್ಕಿ ಈಗಿನ ಇಡ್ಸಿದೀನಿ ಬಿಸಿ ಬಿಸಿ. ಹ್ಮ್ ಅವ್ರು ಯಾವಾಗ ಬರ್ತಾರೋ ಏನ್ ತಣ್ಣಗಾದ್ಮೇಲೆ ಬರ್ತಾರೋ. ಹ್ಮ್ ಅಲ್ಲ, ಆ ಕಮಲನ್ಗೋಸ್ಕರನ ನಾನು ಇಷ್ಟೆಲ್ಲ ಮಾಡ್ಬೇಕಾ? ಹ್ಮ್ ಮಾಡ್ಲೇಬೇಕು, ಯಾಕೆಂದ್ರೆ ನಾನು ಈ ಮನೆ ಕೆಲಸದೋಳಲ್ವಾ. ಅವಳು ಬಂದ್ಮೇಲೆ ಇನ್ನ ಎಷ್ಟು ಅವಮಾನ ಮಾಡ್ತಾಳೋ ಏನು, ನಾನು ಈ ಮನೆ ಕೆಲಸದೋಳು ಅಂತನ. ಹ್ಮ್ ನೋಡೋಣ ಇರು, ಅವಳ ಬುದ್ಧಿ ಎಂಥದ್ದೋ ಏನೋ. ರಾಣಿ ಬೇರೆ ಹೇಳ್ತಾ ಇದ್ಲು ಅವಳು ಸರಿ ಇಲ್ಲ, ರಾಧು ನಂಗೆ ಅವಳುನು ಕೆಟ್ಟ ಬುದ್ಧಿ, ಮಳ್ಳಿ ಮಳ್ಳಿ ಮಂಚ ಕಾಲೇಶು ಮೂರು ಮತ್ತೊಂದು ಅಂತಾರಲ್ಲ ಆ ಥರದ ಬುದ್ಧಿ ಅವಳದು ಕಮ್ಲಿದು. ಅದಕ್ಕೆ ನೀನ್ ನೇತ್ರ ಮದ್ವೆ ನಿಲ್ಲಿಸ್ಬೇಕು ಅಂತ ನೋಡಿದ್ಲು, ಆದ್ರೆ ಕೊನೆಗೆ ಮದ್ವೆ ನಿಲ್ಸಕ್ಕಾಗ್ಲಿಲ್ಲ, ಮದ್ವೆ ಆಗಿ ಬರ್ತಾ ಇದ್ದಾಳೆ. ಹ್ಮ್ ನನಗೆ ಅಯ್ಯೋ ಅನ್ಸಕ್ಕೆ ಅನ್ಸುತ್ತೆ ಬರ್ತಾ ಇರೋದು. ಮೊನ್ನೆ ಇನ್ನು ಕೆಲ್ಸಕ್ಕೆ ಸೇರ್ಕೊಂಡಿದ್ದೀನಿ, ಒಂದ್ ವಾರ ಹದಿನೈದು ದಿವಸ ಆಯ್ತು. ಈಗ ಅವಳು ಬಂದ್ಮೇಲೆ ಮನೆ ಕೆಲಸದಿಂದ ತೆಗ್ದಾಕ್ತಾರೋ ಏನೋ, ಹೆಂಗಾದ್ರೂ ಮಾಡಿ ತೆಗ್ದಾಕ್ತಂಗೆ ಈ ಮನೇಲೇ ಇರಂಗ್ ಮಾಡ್ಕೋಬೇಕು. ಹೆಂಗೋ ಅವಕ್ಕೈ ಪುಟ್ಟಕೈ ಒಂದ್ ಸ್ವಲ್ಪ ಹಾ ನನ್ನ ಕಡೆ ಕೈತಿ, ಆದ್ರೆ ಆ ಕುಮಾರಿ ಹ್ಮ್ ನನ್ನ ಮನೆ ಕೆಲ್ಸಕ್ಕೆ ಇಟ್ಕೊಂಬಕ್ಕೆ ಒಪ್ತಿರ್ಲಿಲ್ಲ. ಹ್ಮ್ ಶಿಲ್ಪ ಶಿಲ್ಪ ಏನೇ ಬಂದ್ರ ಗಂಡು ಹೆಣ್ಣುನು ಇವತ್ ಬರ್ತಾರೆ ಅಂತ ಹೇಳ್ತಿದ್ದೆ. ಅಯ್ಯೋ, ಅವ್ರು ಬರೋ ದಾರಿನೇ ಕಾಯ್ತಾ ಇದ್ದೀನಿ ಕಣೆ. ಆ ಕುಮಾರು ಯಾರಿಗೋ ಹೇಳ್ ಕಳ್ಸಿದ್ರು, ಎಲ್ಲನ ಎಲ್ಲ ಎಲ್ಲ ಒರ್ಸ್ಬಿಟ್ಟು ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ಅಡ್ಗೆ ಎಲ್ಲ ಏನೋ ಉಪ್ಪಿಟ್ಟು ಕೇಸರಿ ಬಾತು ಮಾಡಿ ಆರತಿ ತಟ್ಟೆ ಎಲ್ಲನ ರೆಡಿ ಮಾಡಿ ಇಟ್ಕೊಂಬಕ್ಕೆ ನಮ್ಮ ಮನೆ ಕೆಲಸದವಳು ಶಿಲ್ಪನ್ಗೆ ಹೇಳ್ಬಿಡ್ರಿ ಅಂತನ ಯಾರನ್ನೋ ಕಳ್ಸಿದ್ರು. ಅವ್ರು ಬಂದು ಹೇಳಿದ್ರು, ನಾನು ಎಲ್ಲ ಕಸ ಗಿಸ ಹೊಡೆದನ್ನೆಲ್ಲ ಒರೆಸಿ ಆ ದೀಪನೂ ಹಚ್ಬಿಟ್ಟು ಆರತಿನೂ ರೆಡಿ ಮಾಡಿ ಕಾಯ್ತಾ ಇದ್ದೀನಿ. ಉಪ್ಪಿಟ್ಟು ಕೇಸರಿ ಬಾತುನು ಈಗ ತಾನೇ ಮಾಡಿಟ್ಟೆ, ಈಗ ಇನ್ನೇನು ಇನ್ನ ಸ್ವಲ್ಪ ಹೊತ್ತು ಬರ್ಬೋದೇನೋ, ಅದಕ್ಕೆ ಅವ್ರ ದಾರಿನೇ ನೋಡ್ತಾ ಇದ್ದೀನಿ. ಹ್ಮ್ ಹೌದಾ, ಅಂದ್ರೆ ಕಮಲಾ ಇವತ್ತು ಈ ಮನೆಗೆ ಬರ್ತಾಳೆ ಅನ್ನು? ಹಾ ಹೌದು ರಾಣಿ, ಈ ಮನೆಗೆ ಬರ್ತಾಳೆ ಅವಳು, ನಿಮ್ಮ ಮಾವನ ಮಗಳು. ಅವಳ್ಯಾಕೆ ನಮ್ಮ ಮಾವನ ಮಗಳಾಗ್ತಾಳೆ? ಅವಳೆಂದು ನಮ್ಮ ಮಾವನ ಮಗಳಾಗಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಮಾವನ ಮಕ್ಕಳು ಏನಿದ್ರು ಆ ರಾಜ, ನೇತ್ರ, ಪದ್ದು ಮೂರ್ ಜನ ಮಾತ್ರ. ಹಾ ಎರಡನೇ ಹೆಂಡತಿ ಮಕ್ಕಳು ಎಂದಿಗೂ ನಮ್ಮ ಮಾವನ ಮಕ್ಕಳಾಗಕ್ ಸಾಧ್ಯನೇ ಇಲ್ಲ. ಅವರು ಮೋಸ ಮಾಡಿ ಮದ್ವೆ ಆಗಿರೋದು ನಮ್ಮ ಮಾವನ್ನ. ಹಾ ಮೋಸ ಮಾಡಿನೋ ಏನೋ ಒಟ್ನಲ್ಲಿ ಮದ್ವೆ ಆಗಿದ್ದಾರೆ ಅಂದ್ರೆ ಅವರು ನಿಮ್ಮ ಮಾವನ್ ಮಕ್ಕಳೇ ತಗೋ. ಹಾ ನೀನು ಓ ಒಪ್ಕೊಂಡ್ರು ಒಪ್ಕೊಂಡಿದ್ರು ಆ ಕಮಲಾನು ನಿಮ್ಮ ಮಾವನ್ ಮಗಳೇ. ಈಗ ಬರ್ತಾಳಲ್ಲ, ಮಾತಾಡ್ಸುವಂತೆ ತಗೋ. ಎಂದಾದ್ರೂ ಮಾತಾಡ್ಸಿದ್ದ ಅವಳನ್ನ? ಇಲ್ಲಪ್ಪ, ನಾನು ಎಂದು ಮಾತಾಡ್ಸಕ್ ಹೋಗಿಲ್ಲ ಅವಳನ್ನ. ಹಾ ಈಗ ಬರ್ತಾಳಲ್ಲ, ಮಾತಾಡ್ಸುವಂತೆ ತಗೋ. ಹಾ ಹೋ ಶಿಲ್ಪ, ಅಲ್ಲೋಡೆ ಪುಟ್ಟಕಯ್ಯ ಮತ್ತೆ ಸರೋಜಕ್ಕ ಬಂದೇ ಬಿಟ್ರು. ಓ ಬಂದ್ರ ಅಕ್ಕ? ಹಾ ಎಲ್ಲಿ ಕುಮಾರ್ ಮತ್ತೆ ಅವ್ರ ಹೆಂಡತಿ ಎಲ್ಲಿ ಬರ್ಲಿಲ್ವಾ? ಬರ್ತಾ ಇದಾರೆ ಇಬ್ರು, ನಿಧಾನಕ್ಕೆ ಮಾತಾಡ್ಕೊಂಡು ಬರ್ತಾ ಇದಾರೆ. ಹಾ ಅದಕ್ಕೆ ನಾನು ನಮ್ಮಮ್ಮನು ಬೇಗ ಬಂದ್ವಿ. ಹಾ ಎಲ್ಲ ರೆಡಿ ಮಾಡಿದ್ಯಾ? ಹೇಳ್ ಕಳ್ಸಿದ್ದಲ್ಲ ಕುಮಾರು. ಹೌದಾ, ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಆರತಿನೂ ರೆಡಿ ಮಾಡಿ ಇಟ್ಟಿದ್ದೀನಿ, ಒಳಗಡೆ ಐತೆ, ತರದಷ್ಟೇ ಬಾಕಿ. ಅವರಿಬ್ರು ಬಂದ್ಬಿಡ್ಲಿ.
ಕುಮಾರ್, ಕಮಲಾ, ಬರಮ್ಮ, ಬೇಗ ಬೇಗ ಬರ್ರಿ.
ಯಾಕೋ ಕುಮಾರ, ನಿನ್ ಹೆಂಡತಿ ಸಪ್ಪಗಿದ್ದಾಳೆ?
ಅಯ್ಯೋ ಅಮ್ಮ, ಅವಳಿಗೆ ತವ್ರ ಮನೆ ಬಿಟ್ಟು ಬರ್ಬೇಕಲ್ಲ ಮೊದಲನೇ ಸರಿನಾ, ಅದಕ್ಕೆ ಬೇಜಾರು. ಹ್ಮ್ ಅಲ್ಲಿಂದನೂ ಅದನ್ನೇ ಹೇಳ್ತಾ ಬರ್ತಾ ಇದ್ದಾಳೆ. ನಾನು ಯಾವತ್ತು ನಮ್ಮಮ್ಮ ನನ್ನ ತಮ್ಮನ್ನ ಬಿಟ್ಟಿರ್ಲಿಲ್ಲ, ಇವತ್ತು ಮೊದಲನೇ ಸಲ ನಿಮ್ಮ ಜೊತೆ ಬರ್ತಾ ಇದ್ದೀನಿ ಅಂತನ ಹೇಳ್ತಾ ಅಳ್ತಾನೆ ಬರ್ತಾ ಇದ್ಲು. ಕಮಲಾ, ಬೇಜಾರು ಮಾಡ್ಕೋಬೇಡ, ಸುಮ್ಮನೆ ಇರು. ಹ್ಮ್ ಏನ್ ಮಾಡೋಕ್ಕಾಗಲ್ಲ, ಹೆಣ್ಮಕ್ಳಾದ್ಮೇಲೆ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬರಲೇಬೇಕು. ಹ್ಮ್
ನೋಡಮ್ಮ ಕಮಲಾ, ಇವಳು ನನ್ನ ಮಗಳು ಸರೋಜ ಅಂತನ ಹಿಂಗೆ ಗಂಡನ್ ಕೂಡ ಜಗಳ ಮಾಡ್ಕೊಂಡು ಬಂದು ಇಲ್ಲೇ ಇದ್ದಾಳೆ. ಈ ಒಂದ್ ಆರು ತಿಂಗಳಾಯ್ತು ಗಂಡನ ಮನೆಗೆ ಹೋಗಲ್ಲ ಅಂತ ಹೇಳ್ತಾ ಇಲ್ಲೇ ಇದ್ದಾಳೆ. ಇವಳು ನಮ್ ಜೊತೆಲೇ ಇರ್ತಾಳೆ ಇನ್ಮೇಲೆ ಈ ಮನೆಗೇನೆ. ಹಂಗೇನೆ ನಮ್ಮ ಯಜಮಾನ್ರೊಬ್ರು ನಮ್ಗೆ ಒಬ್ರು ಮನೆ ಕೆಲಸದವ್ರು ಬೇಕು ಅಂತನ ಶಿಲ್ಪ ಅಂತನ ಇದೇ ಊರೋಳೆ, ಅವಳನ್ನ ಮನೆ ಕೆಲ್ಸಕ್ಕೆ ಇಟ್ಕೊಂಡಿದೀವಿ. ಆಮೇಲೆ ನನ್ನ ಮಗ, ಈಗ ನೀನೊಬ್ಳು, ಇಷ್ಟು ಜನ ನಮ್ಮ ಮನೇಲಿ ಇರ್ತೀವಿ. ಹೌದಾ ಅತ್ತೆ? ಸರಿ ಅತ್ತೆ, ಆಯ್ತು. ಹ್ಮ್
ಪುಟ್ಟಿ, ಈಗ ಅದನ್ನೆಲ್ಲ ಹೇಳ್ಬೇಕಾ ಯಾರ್ಯಾರ ಇದೀವಿ ಏನು ಅಂತನ? ಮೊದಲು ಆರತಿ ಮಾಡಿ ಒಳ ಕರ್ಕೊಂಡು ನಡಿ, ಆಮೇಲೆ ಎಲ್ಲ ಹೇಳಿವಂತೆ ನಿಧಾನಕ್ಕೆ. ಹಾ, ಇನ್ನ ಇವತ್ತಿನ ಬಂದಿದ್ದಾಳೆ ಸೊಸೆ, ಆ, ಎಲ್ಲ ಹೇಳ್ತಾ ಇದೆಯಲ್ಲ ಇಲ್ಲೇ ನಿಲ್ಲಿಸ್ಕೊಂಡು.
ಏನೋ ಹೇಳ್ಬೇಕು ಅನ್ನಿಸ್ತಿ ಹೇಳ್ದೆ, ಮನೆಗೆ ಯಾರ್ಯಾರ ಇದೀವಿ ಅಂತ ಅವಳಿಗೂ ಗೊತ್ತಾಗ್ಬೇಕಲ್ಲ. ಹಾ, ಅದಕ್ಕೆ ಹೇಳ್ದೆ ಅಷ್ಟೇನೆ. ಹಾ ಶಿಲ್ಪ, ಹೋಗಿ ಹೋಗಿ ಆರತಿ ತಟ್ಟೆ ತಾಂಬರಗು, ಆರತಿ ಮಾಡಿ ಒಳ ಕರ್ಕಮನ. ಸರಿ ಅಮ್ಮೋರೆ, ಆಯ್ತು, ತತ್ತೀನಿ ರೀ. ಆಹಾ ಹೆಂಗ್ ನಿಂತೇಳ್ ನೋಡು, ಮಳ್ಳಿ ನಿಂತಾಗಿ ಏನು ಗೊತ್ತಿಲ್ವೇನೋ ಇನ್ನು ಎಳೆ ಕಂದ ಅಮ್ಮಂಗೆ ಐದಾಳೆ. ಹ್ಮ್ ಸ್ವಲ್ಪ ದಿನ ಆದ್ಮೇಲೆ ಗೊತ್ತಾಗೋದು ಏಳು ಬಂಡವಾಳ ಏನು ಅಂತಾನ ಈ ಪುಟ್ಟ ಕೈಗೂ ಈ ಈವೆ ಕಣೈಗೂ. ಹ್ಮ್ ಸರೋಜಕ್ಕ, ಅವ್ರು ಯಾರು ಗೊತ್ತಾಗ್ಲಿಲ್ವಲ್ಲ ಅಲ್ಲಿ ನಿಂತಿರೋರು? ಅವಳ ಅವಳ ಹೆಸರು ರಾಣಿ ಅಂತ ಕಣೆ. ಅದೇ ನಿಮ್ಮ ಅಪ್ಪ ಇಲ್ವಾ ಸಾವ್ಕಾರ ಸಿದ್ದಪ್ಪ, ಅವ್ರಿಗೆ ಆ, ಸೋದ್ರ ಸೊಸೆ ಆಗ್ಬೇಕು ಇವಳು. ಅವರ ಇದಾರಲ್ಲ ಜಯಕ್ಕ ಅಂತನ, ಅವ್ರ ಮಗಳು ಇವಳು. ನಿನಗೆ ಗೊತ್ತಿಲ್ವಾ ಕಮಲಾ? ಹೌದಾ, ಜಯತ್ತೆ ಮಗಳ ರಾಣಿ ತಾನೇ?
ಹೂನಮ್ಮ, ಇವಳ ಹೆಸರು ರಾಣಿ ಅಂತನ. ಏನಮ್ಮ ರಾಣಿ, ಅಲ್ಲ ನಿಮ್ಮ ಮಾವನ ಮಗಳು ಬಂದಿದ್ದಾಳೆ ನಮ್ಮ ಮನೆಗೆ ಸೊಸೆಯಾಗಿ, ನೋಡ್ಕೊಂಡು ಸುಮ್ಮನೆ ನಿಂತಿದ್ಯಲ್ಲಮ್ಮ. ಹಾ, ಯಾಕೆ ನಿನಗೆ ಅವಳ ಪರಿಚಯ ಇಲ್ವಾ? ಎಂದು ಮಾತಾಡ್ಸಿಲ್ವಾ?
ಇಲ್ಲ ಕಣಣ್ಣ, ಅದು ನಮ್ಮ ಮಾವನ್ಗೆ ಎರಡನೇ ಹೆಂಡತಿ ಮಗಳಲ್ವಾ, ಅವ್ರನ್ನೆಂದು ನಾನು ನೋಡಿರ್ಲಿಲ್ಲ. ಊರಿಗೆ ಹೋದ್ರು ಅವ್ರ ಮನೆ ಹತ್ರನೂ ಹೋಗಿಲ್ಲ, ಇವಳು ನಾನು ನೋಡೇ ಇರ್ಲಿಲ್ಲ, ಇವತ್ತೇ ಮೊದಲು ನೋಡ್ತಾ ಇರೋದು. ಹ್ಮ್
ಅಯ್ಯೋ, ನೋಡಿಲ್ದೆ ಇದ್ರೆ ಏನಂತೆ? ಹಾ, ಈಗಾದ್ರೂ ಹೋಗಿ ಮಾತಾಡ್ಸಿ ಪರಿಚಯ ಮಾಡ್ಕೋಗಮ್ಮ. ನಿಮ್ಮ ಮಾವನ ಮಗಳನ್ನ ನೀನು ಸುಮ್ಮನೆ ನೋಡ್ಕೊಂಡು ನಿಂತಿದ್ಯಲ್ಲ. ಹಾ.
ಹ್ಞೂ ಸರಿ ಸರಿ ಅಣ್ಣ, ಆಯ್ತು ಮಾತಾಡ್ತೀನಿ. <laughs> ಕಮಲಾ, ಚೆನ್ನಾಗಿದೀಯಾ? ಎಲ್ರೂ ಚೆನ್ನಾಗಿದ್ದಾರಾ? ಹ್ಞೂ ಹ್ಞೂ ರಾಣಿ, ಚೆನ್ನಾಗಿದ್ದೀವಿ, ನಾವು ಚೆನ್ನಾಗಿದ್ದೀವಿ. ನೀವೆಲ್ರೂ ಚೆನ್ನಾಗಿದ್ದೀರಾ? ನಿಮ್ಮನೆ ಎಲ್ಲಿರೋದು? ನಿಮ್ದು ಇದೇ ಊರಾ? ಹೌದು, ನಮ್ದು ಇದೇ ಊರು. ಹೆಂಗೋ ಸದ್ಯ ನನಗೂ ಒಬ್ರು ಸಂಬಂಧಿಕರು ಇದೇ ಊರಲ್ಲೂ ಇದಾರಲ್ಲ, ಕಷ್ಟ ಸುಖ ಹೇಳ್ಕಮಕ್ಕಿ ತುಂಬಾ ಸಂತೋಷ ಆಯ್ತು ನಿನ್ ನೋಡಿ. ಹೌದಾ, ಸರಿ ಆಯ್ತು ಬಿಡು. ಈಗಲೇ ಇಷ್ಟೊಂದು ಸಂತೋಷ ಪಟ್ರೆ ಹೆಂಗೆ? ಇನ್ನು ಮುಂದೈತೆ, ಇನ್ನೂ ಸಂತೋಷ ಪಡಕ್ಕೆ ತುಂಬಾ ವಿಷಯಗಳಿದಾವೆ. ಇನ್ನು ತುಂಬಾ ಸಂತೋಷ ಆಗತ್ತಾರ ನಾನ್ ಮಾಡ್ತೀನಿ ಕಮಲಾ, ನಿನಗೆ ಏನು ಯೋಚನೆ ಮಾಡ್ಬೇಡ. ಹೌದಾ, ತುಂಬಾ ಸಂತೋಷ ಆಯ್ತು ರಾಣಿ ನಿಮ್ಮ ಈ ಮಾತು ಕೇಳಿ. ಹಾ ಶಿಲ್ಪ, ಆರತಿ ತಾಂಬಾರಿ, ಜಲ್ದಿ ಈ ಮನೆ ಸೊಸೆಗೆ ಮಂಗಳಾರತಿ ಎತ್ಬಾ ಮಕ್ಕೆ.
ಏನ್ ರಾಣಿ ಹಿಂಗೆ ಹೇಳ್ತಾ ಇದೀಯಾ? ಹಾ, ಅಲ್ಲ ಮಂಗಳಾರತಿ ಎತ್ ಬಾ ಮಕ್ಕೆ ಅಂತಂದ್ರೆ?
ಅಯ್ಯೋ ಮತ್ತೆ ಆರತಿ ನಮ್ಮ ಮುಖಕ್ಕೆ ಮಾಡ್ದೆ ಇನ್ನೇನು ಖಾಲಿ ಮಾಡಕ್ಕಾಗತ್ತಾ ಕುಮಾರ್, ಅದಕ್ಕೆ ಹಂಗಂದೆ. ಹಾ
ನೀನ್ ಹೇಳೋದು ಸ್ವಲ್ಪ ಯಾಕೋ ಒಂಥರ ಕೇಳಿಸ್ತಾ ಇತ್ತು, ಅದಕ್ಕೆ ಹಂಗಂದೆ. ಹಾ, ಆರತಿ ಎತ್ ಬಾ ಮನೆ ಸೊಸೆಗೆ ಅಂತ ಕರಿಬೇಕು. ಮಕ್ ಮಂಗಳಾರತಿ ಎತ್ತೋದು ಅಂದ್ರೆ ಬೈಬೇಕಾದ್ರೆ ದೊಡ್ಡವ್ರು ಹಿಂಗೆ ಹೇಳ್ತಾರೆ, ನಿನ್ ಮಕ್ಕಕ್ಕೆ ಮಂಗಳಾರತಿ ಎತ್ತ ಅಂತಾನ, ಆ ತರ ಕೇಳಿಸ್ತು, ಅದಕ್ಕೆ ಹಂಗಂದೆ. ಹ್ಮ್
ಅಯ್ಯೋ ಆ ಥರ ಅಲ್ಲ ನಾನು ಹೇಳಿದ್ದು, ಆರತಿ ತಟ್ಟೆ ತಗೊಂಬಾ, ಎಷ್ಟೊತ್ತಾಯ್ತು ಪಾಪ ಎಷ್ಟೊತ್ತಂತ ನಿಂತ್ಕೊಂಡಿರ್ತಾರೆ ಅಂತ ಆ ಥರ ಹೇಳಿದ್ದು ಅಷ್ಟೇ ಕುಮಾರ್. ಹಾ ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಇರ್ಲಿ ಬಿಡಿ ರಾಣಿ, ಏನ್ ಪರವಾಗಿಲ್ಲ. ಹಾ ಏನೋ ಬಾಯ್ ತಪ್ಪಿ ಹೇಳಿರ್ತೀರಾ. ಸರೋಜಕ್ಕ ತಗೊಳ್ಳಿ ಆರತಿ ಬೆಳಗಿ ಈ ಮನೆ ಸೊಸೆನ ಮನೆ ತುಂಬಿಸ್ಕೊಳ್ಳಿ.
ಸರೋಜ ಇಸ್ಕೊಳಮ್ಮ, ಆರತಿ ತಟ್ಟೆ ಇಸ್ಕೊಂಡು ನಿನ್ ತಮ್ಮಗೂ ತಮ್ಮನ ಹೆಂಡತಿಗೂ ಆರತಿ ಮಾಡಿ ಮನೆ ತುಂಬಿಸ್ಕೊ. ಹಾ
ಸರೋಜಕ್ಕ, ಯಾವ್ದಾದ್ರು ಹಾಡು ಹೇಳ್ರಿ ಒಂದು. ಸುಮ್ಮನೆ ಆರತಿ ಬೆಳಗಿದ್ರೆ ಹೆಂಗೆ? ಹಾ, ಒಂದು ಹಾಡು ಹೇಳಿದ್ರೆ ತಾನೇ ಚೆನ್ನಾಗಿರೋದು.
ಆಡ ಏ ಹೋಗೋ ಕುಮಾರ, ನನಗೆ ಹಾಡು ಹೇಳಕ್ಕೆಲ್ಲ ಬರಲ್ಲ. ಹ್ಮ್ ನೀನೇ ಒಂದ್ ಹೇಳು.
ನಾನಾ? ಅಯ್ಯೋ ಹೋಗಕ್ಕ, ನನಗೇನ್ ಗೊತ್ತು, ನೀನ್ ತಾನೇ ಆರತಿ ಮಾಡ್ತಾ ಇರೋಳು, ನಮಗೆ ನೀನೇ ಹಾಡು ಹೇಳ್ಬೇಕು.
ಸರೋಜ, ನೀನೇ ಒಂದು ಬೇಗ ಹಾಡು ಹೇಳಿ ಆರತಿ ಮಾಡಿ ಒಳಗೆ ಕರ್ಕೊಳಮ್ಮ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸರಿ ಸರಿ ಆಯ್ತು ಕುಮಾರ, ನೀನ್ ಹೆಂಡ್ತಿನ ಕರ್ಕೊಂಡು ಒಳಕ್ ಬರಪ್ಪ.
ಆ, ಶಿಲ್ಪ, ಎಲ್ಲ ಉಪ್ಪಿಟ್ಟು ಕೇಸರಿ ಬಾತು ಎಲ್ಲ ಮಾಡಕ್ಕೆ ಹೇಳ್ ಕಳ್ಸಿದ್ನಲ್ಲ ಕುಮಾರು, ಎಲ್ಲ ಮಾಡಿದ್ಯೇನಮ್ಮ? ಎಲ್ಲ ರೆಡಿ ಆಗೈತೆ ತಾನೇ?
ಹ್ಞೂ ಎಲ್ಲ ರೆಡಿ ಮಾಡಿದೀನಿ ದಣಿಗಳೇ. ಹಾ ರೆಡಿ ಮಾಡಿದೀನಿ, ನಡೀರಿ ಯಾಕೆ ಕೊಡ್ತೀನಿ. ಹೇ ತಿನ್ನೀರಂತೆ, ಒಳಗಡೆ ಕರ್ಕೊಂಬರ್ರಿ. ಹಾ ಸರೋಜಕ್ಕ ಒಳಗಡೆ ಕರ್ಕೊಂಬರ್ರಿ ಅವ್ರನ್ನ. ಸರಿ ಕಣೆ ಶಿಲ್ಪ, ನಾನು ಹೋಗ್ತೀನಿ.
ಅಯ್ಯೋ ಯಾಕಮ್ಮ ರಾಣಿ, ಬಾ, ಉಪ್ಪಿಟ್ಟು ಕೇಸರಿ ಬಾತು ಮಾಡಿದಳಂತೆ ಶಿಲ್ಪ, ತಿನ್ಕೊಂಡು ಹೋಗಿವಂತೆ ಬಾರಮ್ಮ.
ಪರವಾಗಿಲ್ಲ ಅಣ್ಣ, ಇನ್ನೊಂದ್ಸಲ ಬರ್ತೀನಿ ಹೇಳ್ರಿ. ಹಾ ನೀವು ನಿಮ್ ಸೊಸೆನ ಕರ್ಕೊಂಡು ಒಳಗಡೆ ಹೋಗ್ರಿ, ನಾನು ಹೋಗ್ತೀನಿ ಮಂತಕ್ಕೆ. ತಿರ್ಗಾ ನಮ್ಮ ಅತ್ತೆ ಬೈಕ್ ಅಂತಾರೆ, ಎಲ್ಲ ಓದಳು ಬರ್ಲಿಲ್ಲ ಅಂತಾನೆ. ನಾನು ಕುಮಾರ ಮತ್ತೆ ಕಮಲಾ ಬರ್ತಾರೆ ಅಂತ ಹೇಳಿದ್ಲಲ್ಲ ಶಿಲ್ಪ, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಬರ್ತೀನಿ ಬಿಡಿ, ಸಾಯಂಕಾಲನೋ ಇಲ್ಲ ನಾಳೆ ಯಾವಾಗಾದ್ರೂ. ಹಾ
ಸರಿ ಅಮ್ಮ ಆಯ್ತು. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ. ಹಾಂ ಸರಿ ಹೋಗು, ಕೆಲಸ ಅಂತೀಯ.
ರಜಾ ಹೋಗಮ್ಮ, ಆರತಿ ತಟ್ಟೆ ತಗೊಂಡೋಗಿ ದೇವ್ರ ಮನೆಗೆ ಇಕ್ಬಿಡು ಹೋಗು. ಸರಿ ಅಮ್ಮ ಆಯ್ತು. ಶಿಲ್ಪ ಹೋಗೆ, ಎಲ್ರಿಗೂ ಉಪ್ಪಿಟ್ಟು ಕೇಸರಿ ಬಾತು ಮಾಡಿದೀನಿ ಅಂತ ಅಂದಲ್ಲ, ಎಲ್ಲ ತಟ್ಟೆಗೆ ಹಾಕೊಂಬರೋಗು, ಎಲ್ರು ಕೂತ್ಕೊಂಡು ತಿಂತೀವಿ ಇಲ್ಲೇನೆ. ಹಾ ಕುಮಾರ ಕಮಲಾ ಬರಮ್ಮ ಇತ್ಲಾಗೆ, ಬರ್ರಿ ಕೂತ್ಕೊ ಬರ್ರಿ ಮಂಚದ ಮೇಕೆ. ಸರಿ ಅಮ್ಮವ್ರೆ ಹಾಕೊಂಬರ್ತೀನಿ ಹೇಳ್ರಿ.
ಕಮಲಾ, ನಮ್ಮ ಮನೆ ಇಷ್ಟ ಆಯ್ತಾ ನಿನ್ಗೆ?
ಹ್ಞೂ ಕಣ್ರಿ ಇಷ್ಟ ಆಯ್ತು. ಹ್ಮ್ ತುಂಬಾ ಚೆನ್ನಾಗೈತೆ ನಿಮ್ಮನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.